Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. I P L ಎರಡು ಸಾವಿರದ ಹದಿನೇಳರಲ್ಲಿ ಪ್ರಶಸ್ತಿಯನ್ನು ಪಡೆದಂಥ ಈ ಒಂದು ಆಟಗಾರರು ಮತ್ತು ತಂಡಗಳ ಪಟ್ಟಿ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಈ ಒಂದು I P L ಐತಿಹಾಸಿಕ ಫೈನಲ್ ನಡೀತು. ಈ ಒಂದು ಪಂದ್ಯದಲ್ಲಿ ಮುಂಬೈ ತಂಡ ಒಂದು ರೋಚಕ ಜಯವನ್ನು ಸಾಧಿಸುತ್ತೆ. ಅದು ಕೇವಲ ಒಂದು ರನ್ಗಳ ಒಂದು ರೋಚಕ ಜಯವನ್ನು ಸಾಧಿಸಿರುವಂಥದ್ದು. ಈ ಮೂಲಕ ಮುಂಬೈ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತೆ. ಅದು ಮೂರನೇ ಬಾರಿ ಒಂದು ಮುಂಬೈ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿರುವಂಥದ್ದು. ಒಟ್ಟಾರೆ ಹದಿನೈದು ಕೋಟಿ ದುಡ್ಡನ್ನು ಹದಿನೈದು ಕೋಟಿ ದುಡ್ಡನ್ನು ಈ ಒಂದು ಮುಂಬೈ ತಂಡಕ್ಕೆ ನೀಡಲಾಯಿತು. ಇನ್ನು ರನ್ನರ್ ಆದಂಥ ಪುಣೆ ತಂಡಕ್ಕೆ ಹತ್ತು ಕೋಟಿ ದುಡ್ಡನ್ನು ನೀಡಲಾಯಿತು. ಇನ್ನು ಆರೆಂಜ್ ಕ್ಯಾಪ್ ಆರುನೂರ ನಲವತ್ತೊಂದು ರನ್ಗಳನ್ನು ಬಾರಿಸಿದಂಥ david warner ಅವರು ಆರೆಂಜ್ ಕ್ಯಾಪನ್ನು ಪಡ್ಕೋತಾರೆ. ಇದರಲ್ಲಿ ನಾಲ್ಕು ಅರ್ಧಶತಕ ಮತ್ತು ಒಂದು ಶತಕಗಳು ಒಳಗೊಂಡಿರುತ್ತೆ. ಹೈದರಾಬಾದ್ ತಂಡದ david warner ಅವರಿಗೆ ಒಂದು ಆರೆಂಜ್ ಕ್ಯಾಪ್ ಸಿಕ್ಕಿರುವಂಥದ್ದು, ಅಂದರೆ ಅತಿ ಹೆಚ್ಚು ರನ್ನನ್ನು ಗಳಿಸಿದಂಥ ಆಟಗಾರ ಅಂತ. ಇನ್ನು ಪರ್ಪಲ್ ಕ್ಯಾಪ್ ಅಂದರೆ ಅತಿ ಹೆಚ್ಚು ವಿಕೆಟನ್ನು ಪಡೆದಂಥ ಆಟಗಾರ ಅಂತ bhuvneshwar kumar ಅವರು ಕೂಡ ಹೈದರಾಬಾದ್ ತಂಡದವರು, ಅವ್ರಿಗೆ ಸಿಕ್ಕಿರುವಂಥದ್ದು. ಅವರು ಹದಿನಾಲ್ಕು ಪಂದ್ಯಗಳಲ್ಲಿ ಇಪ್ಪತ್ತಾರು ವಿಕೆಟ್ಗಳನ್ನು ಪಡೆಯುವ ಮೂಲಕ ಈ ಒಂದು ಪರ್ಪಲ್ ಕ್ಯಾಪನ್ನು ಪಡ್ಕೊಂಡಿರುವಂಥದ್ದು. ಉದಯೋನ್ಮುಖ ಆಟಗಾರ ಅಂದರೆ rising star, rising player of the ಈ ಒಂದು ಸೀಸನ್ನಲ್ಲಿ ಯಾರು ಅಂದರೆ ಬಸಿಲ್ ತಂಪಿಯವರು. ಅವರು ಹನ್ನೆರಡು ಪಂದ್ಯಗಳನ್ನು ಆಡಿ ಹನ್ನೊಂದು ವಿಕೆಟನ್ನು ಪಡ್ಕೊಂಡವ್ರಿಗೆ ಈ ಒಂದು ಉದಯೋನ್ಮುಖ ಆಟಗಾರ ಎಂಬ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಅತ್ಯಂತ ಮೌಲ್ಯಯುತ ಆಟಗಾರ ಅಂದರೆ ಬೆನ್ ಸ್ಟೋಕ್ ಅವರು. ಹೌದು, ಅವರು ಹನ್ನೊಂದು ಇನ್ನಿಂಗ್ಸ್ಗಳನ್ನು ಆಡಿ ಮುನ್ನೂರ ಹದಿನಾರು ರನ್ಗಳನ್ನು ಬಾರಿಸಿ ಹನ್ನೆರಡು ವಿಕೆಟನ್ನು ಪಡ್ಕೊಂಡಿರುವಂಥದ್ದು. ಮೂರು ಬಾರಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಅವರಿಗೆ ಸಿಕ್ಕಿರುವಂಥದ್ದು. ಇನ್ನು ಫೇರ್ ಪ್ಲೇ ಪ್ರಶಸ್ತಿ ಗುಜರಾತ್ ತಂಡಕ್ಕೆ ಸಿಗುತ್ತೆ. ಸ್ಟೈಲಿಶ್ ಪ್ಲೇಯರ್ ಆಟಗಾರ ಗೌತಮ್ ಗಂಭೀರ್ ಅವರಾಗಿ ಹೊರಹೊಮ್ಮುತ್ತಾರೆ. ಇನ್ನು ಟೂರ್ನಿಯಲ್ಲಿ ಅತಿ ಹೆಚ್ಚು ಸಿಕ್ಸನ್ನು ಪಡೆದಂಥ david warner ಅವರು ಟೋಟಲ್ ಒಟ್ಟಾರೆ ಇಪ್ಪತ್ತಾರು ಸಿಕ್ಸ್ಗಳನ್ನು ಈ ಒಂದು david warner ಅವರು ಬಾರಿಸ್ತಾರೆ. ಇನ್ನು ಫಾಸ್ಟೆಸ್ಟ್ ಫಿಫ್ಟಿ ಅಂದರೆ ಅತಿ ವೇಗದ ಅರ್ಧಶತಕವನ್ನು ಬಾರಿಸಿದ ಆಟಗಾರ ಸುನಿಲ್ ನಾರಾಯಣ್ ಅವರು ಕೇವಲ ಹದಿನೈದು ಎಸೆತಗಳಲ್ಲಿ ಒಂದು ಅರ್ಧಶತಕವನ್ನು ಪೂರೈಸ್ತಾರೆ. ಇನ್ನು ಅತ್ಯುತ್ತಮ ಕ್ಯಾಚ್ ಸುರೇಶ್ ಸುರೇಶ್ ರೈನಾ ಅವರಿಗೆ ಸಿಗುತ್ತೆ. ಅವರು ಗುಜರಾತ್ ತಂಡದ ಆಟಗಾರ. ಈ ಎಲ್ಲ ಪ್ರಶಸ್ತಿಗಳು ಈ ಒಂದು ಆಟಗಾರರಿಗೆ ಮತ್ತು ಈ ತಂಡಗಳಿಗೆ ಸಿಕ್ಕಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಲ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.